ಭೀಮ್, ಜೈ ಸಂವಿಧಾನ್. ಬಂಧುಗಳೇ, ತಮಗೆಲ್ಲ ಗೊತ್ತಿರಬೇಕು, ರಾಷ್ಟ್ರದಲ್ಲಿ ಶೋಷಿತರ, ಹಿಂದುಳಿದರ, ರೈತರ, ಸರ್ವ ಜನರ ಏಕೈಕ ನಾಯಕ ಅದು ನಮ್ಮ ಸಿದ್ದರಾಮಯ್ಯ. ಸನ್ಮಾನ್ಯ ಸಿದ್ದರಾಮಯ್ಯನವರ ಮೇಲೆ ಕಳೆದ ನಲವತ್ತೈದು ರಾಜಕೀಯ ಅವರ ಜೀವನದಲ್ಲಿ ಒಂದೇ ಒಂದು ಕಪ್ಪು ಚುಕ್ಕಿರುವಂತಹ ಏಕೈಕ ವ್ಯಕ್ತಿ ಅದು ಸನ್ಮಾನ್ಯ ಸಿದ್ದರಾಮಯ್ಯನವರು. ಅಂತ ಸಿದ್ದರಾಮಯ್ಯನವರಿಗೆ ಹೆಂಗಾರ ಮಾಡಿ ಬದನಾಮ ಮಾಡಬೇಕು, ಯಾವ್ದಾರ ಕೇಸಿನಾಗ ಸಿಕ್ಕಾಕ್ಬೇಕಂತ ಹೇಳಿ ಈ ದೇಶದ ಏನ್ ಇವತ್ತ ರಾಜ್ಯದಲ್ಲಿ, ಇವತ್ತ ದೇಶದಲ್ಲಿ ಮತ್ತು ರಾಜ್ಯಗಳಲ್ಲಿ ಪ್ರವಾಹ ಬಂದು ಜನರಿಗೆ ದಿಕ್ಕಿಲ್ಲದಂಗೆ ದೋಸ್ತಾ ಇದ್ದಾರೆ. ಆದರೆ ಬಿಜೆಪಿ ಜೆಡಿಎಸ್ ಆ ಜನರ ಹಿತವನ್ನ ಮರೆತು ವ್ಯಕ್ತಿ ಮೇಲೆ ಒಂದು ಅಪಾದನೆ ಮಾಡಿ ಸಿದ್ದರಾಮಯ್ಯನವರನ್ನ ಕುರ್ಚಿನಿಂದ ಕೆಳಸಿಕೊಳ್ಬೇಕಂತ ನೋಡ್ತಾ ಇದ್ದಾರ. ಹಗಲು ಕನಸು. ಆದರೆ ಈ ರಾಜ್ಯದಲ್ಲಿ ಇರ್ತಕ್ಕಂತಹ ಮತ್ತು ದೇಶದಲ್ಲಿ ಇರ್ತಕ್ಕಂತಹ ಕೋಟಿ ಕೋಟಿ ಅಹಿಂದ ಕಾರ್ಯಕರ್ತರು ಅವ್ರು ಬೆನ್ನು ನಿಂತಿದ್ದೇವೆ ಅಂತ ಈ ಸಂದರ್ಭದಲ್ಲಿ ಹೇಳ್ತೇನೆ ಬಂಧುಗಳೇ. ಹಾಗಾಗಿ ಇಂದು ಇವತ್ತು ಬೀದರ್ನಿಂದ ಇವತ್ತು ರಾಜ್ಯದ ಪ್ರತಿ ಜಿಲ್ಲಾ ಕೇಂದ್ರಗಳಲ್ಲಿ ನಮ್ಮ ನಮ್ಮ ಎಲ್ಲ ಕರ್ನಾಟಕ ಶೋಷಿತ ಸಮುದಾಯಗಳ ಮಹಾ ಒಕ್ಕೂಟದ ವತಿಯಿಂದ ಬೀದರಿಂದ ಹಿಡಿದು ಮೈಸೂರುವರೆಗೆ ಪ್ರತಿ ಜಿಲ್ಲೆಯಲ್ಲಿ ಇದು ಸಾಂಕೇತಿಕ ಧರಣಿ ಇದೆ ಬಂಧುಗಳೇ. ನಾಳೆ ನಾಡ್ದು ಏಳನೇ ತಾರೀಕಿಗೆ ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಬಹಳ ದೊಡ್ಡ ಧರಣಿ ಇದೆ. ಮತ್ತೆ ಒಂಬತ್ತನೇ ತಾರೀಕಿಗೆ ಮೈಸೂರಿನಲ್ಲಿ ಈ ರಾಜ್ಯದಲ್ಲಿ ಕಂಡಿರುವಂತಹ ಒಂದು ಐತಿಹಾಸಿಕ ಪ್ರತಿಭಟನೆಯನ್ನ ನಾವು ಮೈಸೂರಲ್ಲಿ ಹಮ್ಮಿಕೊಳ್ತಾ ಇದ್ದೀವಿ. ಹಾಗಾಗಿ ಇವತ್ತಿನ ಈ ಪ್ರತಿಭಟನೆ ನಾವು ಸಾಂಕೇತಿಕವಾಗಿ ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ರಾಜ್ಯ ರಾಷ್ಟ್ರಪತಿಯವರಿಗೆ ನಾವು ಮನವಿ ಸಲ್ಲಿಸ್ತಾ ಇದ್ದೇವೆ. ಮನವಿ ಇಷ್ಟೇ ಇದೆ, ಈ ರಾಜ್ಯದಲ್ಲಿ ಬಿಜೆಪಿ ಮತ್ತು ಜೆಡಿಎಸ್ ಇಬ್ಬರು ಸೇರ್ಕೊಂಡು ಅವರಿಗೆ ಜನರು ತಿರಸ್ಕಾರ ಮಾಡಿದ್ದಾರೆ, ಛೇಮಾರಿ ಹಾಕಿದ್ದಾರೆ. ಆದ್ರೆ ಅವ್ರು ಸುಮ್ಮನೆ ಕೂಡ್ತಾ ಇಲ್ಲ. ಹಿಂದಿನ ಬಾಕಲಿನಿಂದ ಕೇಂದ್ರ ಸರ್ಕಾರದ ಗೊಂಬೆ ಆಗಿರ್ತಕ್ಕಂತಹ ಹಿಂದಿನ ರಾಜ್ಯಪಾಲರು ಸಹ ಒಂದು ಅಹಿಂದ ವರ್ಗದವರು ಸೇರ್ತಾ ಇದ್ದಾರೆ. ಅವರು ಸಂವಿಧಾನ ಮೇಲೆ ಹಾನಿ ಮಾಡಿ ಬಂದು ಕುಂತವರಿದ್ದಾರೆ. ಆದರೆ ಸಂವಿಧಾನದ ಆಶೆಗಳಿಗೆ ಗಾಳಿ ತೂರಿ ಇವತ್ತು ಅವೈಜ್ಞಾನಿಕವಾಗಿ ಇವತ್ತು ಯಾರೋ ಒಬ್ಬ ವ್ಯಕ್ತಿ ಒಂದು ಅರ್ಜಿ ಕೊಟ್ಟನಂತ ಹೇಳಿ ಏನು ವಿಚಾರ ಮಾಡಲ್ದೇನೆ ಒಂದು ಶೋಕಾಸ್ ನೋಟಿಸ್ ಅನ್ನ ಜಾರಿ ಮಾಡತಕ್ಕಂತಹ ರಾಜ್ಯಪಾಲರ ನಡೆಯನ್ನು ಖಂಡಿಸಿ ಇವತ್ತು ಬೀದರ್ ಜಿಲ್ಲೆಯ ಎಲ್ಲಾ ಸಂಘಟನೆಗಳು, ಅದರಲ್ಲಿ ನಮ್ಮ ದಲಿತ ಸಂಘಟನೆಗಳ ಐಕ್ಯ ಹೋರಾಟ ಸಮಿತಿಯ ಎಲ್ಲಾ ಮುಖಂಡರುಗಳು, ಅಹಿಂದ ಮುಖಂಡರುಗಳು ಮತ್ತೆ ಪ್ರಗತಿಪರ ಮುಖಂಡರುಗಳು ಎಲ್ಲರೂ ಸೇರ್ಕೊಂಡು ಇವತ್ತು ಈ ಸಾಂಕೇತಿಕ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಏನ್ ಬಿಜೆಪಿ ಮತ್ತು ಜೆಡಿಎಸ್ ಪಾದಯಾತ್ರೆ ಮಾಡ್ತಾ ಇದ್ದಾರ, ಅವ್ರ ಮಧ್ಯದಲ್ಲೇ ನಿಲ್ಲಿಸಬೇಕು. ಜನರ ಏನಿವತ್ತು ಹಾಹಾಕಾರ ಇದ್ದಿದೆ, ಜನರ ಸಮಸ್ಯೆ ಕೇಳಕ್ ಅವ್ರು ಹೋಗ್ಲಿ, ವಿರೋಧ ಪಕ್ಷದ ಕೆಲಸ ಮಾಡಲಿ. ಆದರೆ ಸಂವಿಧಾನಬದ್ಧವಾಗಿ ಬರ್ತಾ ಇರ್ತಕ್ಕಂತಹ ಸನ್ಮಾನ್ಯ ಸಿದ್ದರಾಮಯ್ಯನವರ ಸರ್ಕಾರವನ್ನ ಏನಾದರೂ ನೀವು ಧಕ್ಕಿ ಕೊಳ್ಳಕ್ ಕೋಶಿಸ್ ಮಾಡಿದ್ರೆ ಈ ರಾಜ್ಯದಲ್ಲಿ, ಈ ದೇಶದಲ್ಲಿ ಇನ್ನು ಮುಂದೆ ನಿಮ್ಮ ಜಾತಿವಾದಿಗಳ ಆಟ ನಡು.